ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವಾಗ ಮಳೆಗಾಲದಲ್ಲಿ ಒಂದು ಹೊನ್ಗೊನೆ ಸೊಪ್ಪು ಅಂತ, ಹೊನ್ನು ಅಂದರೆ ಚಿನ್ನ, ಚಿನ್ನದಂಥ ಸೊಪ್ಪು ನಮಗೆ ಸಿಗುತ್ತೆ. 20 ರೂಪಾಯಿಗೆ ಇಷ್ಟು ಕೊಟ್ಟಿದ್ರು ಮೊನ್ನೆ, ಫ್ರೆಶ್ಶಾಗಿ ಹಳ್ಳಿಯವ್ರು ಕಿತ್ಕೊಂಡು ಬಂದು ಮಾರ್ತಾಯಿದ್ರು. 20 ರೂಪಾಯಿಗೆ ಇಷ್ಟು ಕೊಟ್ಟಿದ್ರು. ತುಂಬ ಅಂದರೆ ತುಂಬ, ನಾನು 3 ಸರಿ ಪಲ್ಯ ಮಾಡ್ಬೋದು ಅಷ್ಟು ಸೊಪ್ಪು ಕೊಟ್ಟಿದ್ದಾರೆ. ಅದನ್ನು ನಾನು ಒಂದು ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಅದರಲ್ಲಿ ಏನು ಕ್ಲೀನ್ ಮಾಡೋದು ಅಂತ ನಾನು ತೋರಿಸ್ತೀನಿ. ಈಗ ಈ ಥರ ಇರುತ್ತೆ ಒಂದು ಗೊನೆ ಸೊಪ್ಪು, ನೋಡಿರ್ತೀರ ತುಂಬ ಜನ. ಇದರಲ್ಲಿ ಒಂದು ಮುಳ್ಳು ಥರ ಬಂದಿರುತ್ತೆ, ಅದಿದ್ದರೆ ತೆಗಿಬೇಕಷ್ಟೇ, ಇಲ್ದಿದ್ರೆ ಏನು ಕ್ಲೀನ್ ಮಾಡುವಂಥದ್ದಿರಲ್ಲ. ಒಣಗಿರೋ ಸೊಪ್ಪು ಇದು ಫ್ರೆಶ್ ಇತ್ತಲ್ಲ, ಹಾಗಾಗಿ ನನಗೆ ಬೇಗ ಕ್ಲೀನ್ ಮಾಡೋ ಥರ ಆಯಿತು. ಚೆನ್ನಾಗಿ ಒಂದು 3-4 ಸರಿ ಚೆನ್ನಾಗಿ ನೀರು ಹಾಕಿ ಹಾಕಿ ತೊಳ್ಕೊಂಡು ಸೋಸಿಟ್ಕೊಂಡಿದ್ದೀನಿ ನಾನು. ಇವಾಗ ಇದನ್ನು ಸಣ್ಣದಾಗಿ ಹೆಚ್ಕೊಳ್ಳೋಣ. ಇದರಲ್ಲಿ ನಾನು ಒಂದು ಕುಕ್ಕರಲ್ಲಿ ಇದು 3 ಕಾಳು, ಕಡಲೆಕಾಳು, ಹುರುಳಿಕಾಳು, ಆಮೇಲೆ ಇದು ಹೆಸ್ರು ಕಾಳು, ಮೊಳಕೆ ಕಟ್ಟಿರೋದು ಕಾಳು ಹಾಕ್ಬಿಟ್ಟು ಪಲ್ಯ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಆರೋಗ್ಯಕ್ಕೆ ಒಳ್ಳೇದಿದು, ಕಣ್ಣಿಗಂತೂ ತುಂಬ ಒಳ್ಳೇದಿದು. ಇದನ್ನು ನಾವು ಯಾವಾಗಲೂ ಉಪಯೋಗಿಸ್ತಿದ್ರೆ ಕನ್ನಡಕ ಹಾಕ್ಕೊಳ್ಳೋದು ತಪ್ಪುತ್ತೆ. ಈಗಿನ ಕಾಲದ ಮಕ್ಕಳಿಗೆ ಸೊಪ್ಪೆಲ್ಲ ಗೊತ್ತಿರಲ್ಲ. ದಯವಿಟ್ಟು ಯಾವ್ಯಾವ ಕಾಲದಲ್ಲಿ ಏನೇನು ಹಣ್ಣು ತರಕಾರಿ ಸಿಗುತ್ತೆ ಅದನ್ನೆಲ್ಲ ನಾವು ತಿನ್ನಬೇಕು, ಮಕ್ಳಿಗೂ ಮಾಡಿಕೊಡಿ. ತುಂಬ ಒಳ್ಳೇದಿದು, ತಲೆ ಕೂದಲಿಗೆ ಒಳ್ಳೇದು, ಕಣ್ಣಿಗೆ ಒಳ್ಳೇದು. ನೋಡಿ, ಇಷ್ಟಾದರೆ ಸಾಕು. ಇದನ್ನೆಲ್ಲ ಹೆಚ್ಕೊಂಡ್ಬಿಡ್ತೀನಿ ನಾನು. ತುಂಬ ದುಬಾರಿ ಅಂತ ಏನೂ ಇಲ್ಲ, 20 ರೂಪಾಯಿಗೆ ತುಂಬ ಕೊಟ್ಟಿದ್ರು ಸೊಪ್ಪಿದು. ಒಂದು ಬಾಣಲಿ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡು ಸ್ಟವ್ ಅಂಟಿಸ್ಕೊಂಡಿದ್ದೀನಿ. 3 ಕಾಳು ಮೊಳಕೆ ಕಟ್ಟಿತ್ತು ನೋಡಿ, ನಾನು ಬೇಯಿಸಿಟ್ಕೊಂಡಿದ್ದೀನಿ. ಇಷ್ಟು ಹಾಕಲ್ಲ, ಇದು ಉಸ್ಲಿನೂ ಮಾಡಬೇಕು ನಾನು, ಅದಕ್ಕೋಸ್ಕರ ಬೇಯಿಸ್ಬಿಟ್ಟಿದ್ದೀನಿ ಉಪ್ಪು ಹಾಕ್ಕೊಂಡು. ನೋಡಿ, ಸ್ವಲ್ಪನೇ ನೀರು ಹಾಕ್ಕೊಂಡು ಬೇಯಿಸಿರ್ತೀನಿ, ಹಾಗಾಗಿ ನೀರು ಅಷ್ಟಿರಲ್ಲ. ಇದು ಬೆಂದಿದೆ ಈಗ ಕಾಳು. ಸಾಸಿವೆ ಹಾಕ್ಕೊಳ್ಳೋಣ. ಈ ಕಡೆ ಮೆಣಸಾರು, ಸ್ವಲ್ಪ ಮಳೆಗಾಲದಲ್ಲಿ ನಮ್ಮ ಮನೇಲಿ ಜಾಸ್ತಿ ಇದೆ ಮಾಡೋದು. ಮೆಣಸಾರು ರೆಡಿ ಆಗ್ತಿದೆ. ಮೆಣಸಾರದ್ದು ವಿಡಿಯೋ ಬೇಕು ಅಂತ ಅಂದರೆ ಅಪ್ಲೋಡ್ ಮಾಡಿದ್ದೀನಿ ನೋಡಿ. ನೋಡಿ, ಕುಡಿಯೋಕ್ಕೂ ತುಂಬ ಚೆನ್ನಾಗಿರುತ್ತೆ, ಮತ್ತು ಅನ್ನಕ್ಕಂತೂ ತುಂಬ ಚೆನ್ನಾಗಿರುತ್ತೆ ಮಳೆಗಾಲದಲ್ಲಿ ಕೆಮ್ಮು ನೆಗಡಿಗೆಲ್ಲ. ಸಾಸಿವೆ ಚಿಟಪಟ ಅನ್ನುವಾಗ ನೋಡಿ, ನಾನೊಂದು 3 ಹಸಿಮೆಣಸಿನ್ಕಾಯಿನ ಸೀಳಿಟ್ಕೊಂಡಿದ್ದೀನಿ, ಒಂದು ಅರ್ಧ ಈರುಳ್ಳಿ ಹಾಕಿದ್ದೀನಿ. ಜಾಸ್ತಿ ಅಲ್ಲ, ಸ್ವಲ್ಪ ಸ್ವಲ್ಪ ಮಾಡ್ತೀನಲ್ವಾ, ಹಾಗಾಗಿ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈರುಳ್ಳಿ ಇಷ್ಟು ಫ್ರೈ ಆಗ್ತಾ ಇದ್ದಂಗೆ ನಾವು ಸೊಪ್ಪು ಏನು ತೊಳೆದು ಹೆಚ್ಚಿಟ್ಕೊಂಡಿರ್ತೀವಿ, ಸೊಪ್ಪು ಹಾಕೋಣ. ಸ್ವಲ್ಪ ಎಣ್ಣೆಯಲ್ಲಿ ಇದು ಬಾಡಲಿ.
ಬರೀ ನೀವು ಸೊಪ್ಪಿಂದೇ ಪಲ್ಯ ಮಾಡ್ಬೋದು, ಅದು ಚೆನ್ನಾಗಿರುತ್ತೆ. ಅದ್ರ ಜೊತೆ ನಾವು ಸ್ವಲ್ಪ ಕಾಳು ಹಾಕಿದ್ರೆ ಇನ್ನೂ ಸ್ವಲ್ಪ ಆರೋಗ್ಯ ಅಲ್ವಾ? ಮೊಳಕೆ ಕಟ್ಟಿದ ಕಾಳು. ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ನಾವು ಕಾಳಿಗೆ ಹಾಕ್ಕೊಂಡಿದ್ನಲ್ಲ, ಕಾಳು ಹಾಕ್ಕೊಳ್ತಾ ಇದ್ದೀನಿ. ಒಂದು ಸರಿ ಎಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದೆರಡು ನಿಮಿಷ ಬೇಯಕ್ಕೆ ಬಿಟ್ಬಿಡೋಣ. ಏನು ಪಲ್ಯ ಮುಚ್ಚಿಡೋಣ. ಇದು ನೋಡಿ, ಇಷ್ಟಾಗುವಾಗ ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಬಿಡಿ. ಕಾಯಿ ತುರಿ ಹಾಕ್ಕೊಂಡ್ರೆ ಒಣಗೊನೆ ಸೊಪ್ಪು ಮೊಳಕೆ ಬಗ್ಸಿರೋದು ಪಲ್ಯ ಸವಿಯಲು ಸಿದ್ಧ. ಕಾಳೆಲ್ಲ ಹಾಕಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ ನೋಡಿ. ನೆಕ್ಸ್ಟ್ ಸ್ಟವ್ ಆಫ್ ಮಾಡ್ಕೊಂಬಿಡೋಣ. ಎಷ್ಟು ಚೆನ್ನಾಗಾಗಿದೆ ನೋಡಿ ಪಲ್ಯ.